ಹಾಯ್, ಹಲೋ, ನಮಸ್ತೆ, welcome back to the S B M Karnataka YouTube channel. So ಇವತ್ತು ನಾವು ಆ, ರಾಜೀವ್ ಗಾಂಧಿ ಯೂನಿವರ್ಸಿಟಿ ಹೊಂಟಿದ್ದೀವಿ. ಸೊ ನಿನ್ನೆ ಎಲ್ಲ ಎಕ್ಸಾಮ್ ಮುಗಿದ್ವು, ಬಟ್ ಈಗ ಪ್ರಾಕ್ಟಿಕಲ್ ಅದಾವು. ಇನ್ನೂ ಡೇಟ್ ಅನೌನ್ಸ್ಮೆಂಟ್ ಮಾಡಿಲ್ಲ. ಅದು ಡೇಟ್ ಅನೌನ್ಸ್ಮೆಂಟ್ ಮಾಡಿದ್ಮೇಲೆ ಅದಕ್ಕೆ ಪ್ರಾಕ್ಟಿಕಲ್ ಎಕ್ಸಾಮಿಗೆ ಎರಡು ಎಕ್ಸಾಮ್ ಅದಾವು, ಅಟೆಂಡ್ ಆಗ್ಬೇಕು ಅದಕ್ಕೆ. ಇನ್ನು ಇದೇ ಮಂತ್ನಾಗ ಆಗ್ಬೋದು ಅನ್ಕೋತೀನಿ, ಮೀನ್ಸ್ ಡಿಸೆಂಬರ್ ಮಂತ್ದಾಗ. ಇವತ್ತಿನ ವ್ಲಾಗ್ ಎದ್ರ ಸ್ಪೆಷಲ್ ಇರ್ತೈತೆ ಅಂದ್ರೆ, ರಾಜೀವ್ ಗಾಂಧಿ ಯೂನಿವರ್ಸಿಟಿ ಹೊಂಟಿವಿ. ಅಲ್ಲಿ ಸ್ವಲ್ಪ ಕಾಲೇಜ್ದ ಕೆಲಸ ಐತಿ. ಸೊ ರಾಜೀವ್ ಗಾಂಧಿ ಯೂನಿವರ್ಸಿಟಿ ತೋರಿಸ್ತೀನಿ ಈಗ. ಓಕೆ, ಸೊ ಈಗ ಮೇನಾಗಿ ನಾಷ್ಟ ಮಾಡಿ ರೆಡಿ ಆಗಬೇಕು. ಜಳಕ ಮಾಡಿ ರೆಡಿಯಾಗಿ ನಾಷ್ಟ ಮಾಡಬೇಕು. ನಾಷ್ಟ ಮಾಡಿ ಆ, ರಾಜೀವ್ ಗಾಂಧಿ ಯೂನಿವರ್ಸಿಟಿಗೆ. ನೀರು ಕಾದಾವ, ಈಗ ಜಳಕ ಮಾಡಿ ನಿಮಗೆ ಸಿಗ್ತೀವಿ. ಹಾಯ್, ಹಲೋ, welcome back. ಈಗ ಜಳಕ ಗಿಳಕ ಎಲ್ಲ ಆಯಿತು. ಸೊ ನಾಷ್ಟ ಮಾಡಬೇಕು. ನಾಷ್ಟ ಮಾಡಿ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕಡೆ ಹೋಗಬೇಕು. ನಮ್ಮ ಪಯಣ ಇವತ್ತು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕಡೆ. ಫೈನಲ್ ಆಗಿ ರೆಡಿ ಇದೀವಿ. ಸೊ ಈ ಥರ ಐತೆ ಔಟ್ಫಿಟ್. ಈಗ ಯೂನಿವರ್ಸಿಟಿಗೆ ಹೋಗಬೇಕು. ಅದಕ್ಕಿಂತ ಮುಂಚೆ ನಮ್ಮ ಬ್ರೋನ ನೋಡಿಬಿಡೋಣಂತೆ. ಮಾರ್ನಿಂಗ್, ಮುಂಜಿ ಮುಂಜಾನೆ ನಮ್ಮ ಬ್ರೋ ಹೇಗಿದ್ದಾರೆ? ಫುಲ್ಲು ರೆಸ್ಟ್ ನಮ್ಮ ಬ್ರೋ. ನನ್ನ ಎಕ್ಸಾಮ್ ಅದಾವಲ್ಲ, ಅದಕ್ಕೆ ಫುಲ್ಲು ರೆಸ್ಟ್ ತೊಗೊಂಬಿಟ್ಟಾರೆ. ಸೊ ಈಗ ಯೂನಿವರ್ಸಿಟಿಗೆ ಹೋಗ್ಬೇಕು. ಸೊ ಅಲ್ಲಿ ಹೇಳಿದ್ನಲ್ಲ ಆಲ್ರೆಡಿ ನಿಮ್ಗೆ, ಅಲ್ಲಿ ಒಂದು ಕಾಲೇಜ್ ತೆಗೆಯೋದಕ್ಕೆ ಕೆಲಸ ಐತಿ. ಸೊ ಅದನ್ನ ಮುಗಿಸ್ಕೊಂಡು ಬರಬೇಕು. ಅದೇ ಇರ್ತೈತಿ ಇವತ್ತಿನ ವಿಡಿಯೋ, ನೋಡೋಣಂತ. ಫೋನ್ ಬಂದಮೇಲೆ ಹಳೆ ಫೋನಿಗೆ ಕಿಮ್ಮತ್ತಿಲ್ದಂಗೆ ಆಗ್ಬಿಟ್ಟಿದೆ. ಸೊ ನೈಂಟಿ ನೈನ್ ಪರ್ಸೆಂಟೇಜ್ ಆಗುತ್ತೆ. ಯೂಸ್ ಮಾಡಲ್ಲ. ಯೂಸ್ ಮಾಡಲ್ಲ ಅಂದ್ರೆ ಚಾರ್ಜ್ ಇದನ್ನೇ ಆಗಲ್ಲ. ಗೈಸ್, ಇವು ಬಾಟಾ ಶೂಸ್ ಇದಾವೆ. ಸೊ ನಾನು ನಿಮಗೆ ಕಾಮೆಂಟ್ ಮಾಡಿರಿ, ನಾ ಇದಕ್ಕೆ ಎಷ್ಟು ಕೊಟ್ಟಿರ್ಬೋದು ಅಂತೇಳಿ ಗೆಸ್ ಮಾಡಿರಿ. ಸೊ ಈ ಥರ ಅದಾವ ಶೂಸು, ನೋಡ್ಬೋದು ನೀವು. ಗೆಸ್ ಮಾಡಿ ನನಗೆ ಹೇಳ್ರಿ. ನೆಕ್ಸ್ಟ್ ವ್ಲಾಗ್ದಾಗ ನಾನು ಹೇಳ್ತೀನಿ ಅದ್ರ ಪ್ರೈಸ್ ಎಷ್ಟೈತೆ ಅಂತೇಳಿ. ಸೊ ಈ ವ್ಲಾಗ್ದಾಗ ನೀವು ಕಾಮೆಂಟ್ ಮಾಡಿರಿ ಇವಕ್ಕೆ ಎಷ್ಟು ಕೊಟ್ಟಿರ್ಬೋದು ಅಂತೇಳಿ. ಸೊ ಇವು ಆಲ್ಮೋಸ್ಟ್ ನಾನು ತೊಗೊಂಡು ಒಂದು ವರ್ಷ ಆಯಿತು. ಲಾಸ್ಟ್ ಇಯರ್ ನವೆಂಬರ್ಗೆ ಅಂತ ತೊಗೊಂಡಿದ್ದೆ, ಒಂದು ವರ್ಷ ಮ್ಯಾಗ ಆಯ್ತು ಈಗ.
ಕಾಲೇಜ್ಗೆ ಹೋಗೋಕ್ಕಿಂತ ಮುಂಚೆ ನಾನೇನು ಮಾಡ್ತೀನಿ ಅಂದ್ರೆ, ಸ್ವಲ್ಪ ಗಾಡಿ ಕ್ಲೀನ್ ಮಾಡ್ಲಾರ್ದ ನನಗೆ ಸಮಾಧಾನ ಅನ್ಸೋದಿಲ್ಲ. ಸೊ ಅದನ್ನು ಕ್ಲೀನ್ ಮಾಡ್ಕೊಂಡ್ರೆ ಅದೊಂದು ಒಯ್ಯಲಕ್ಕ ಮಸ್ತ್ ಅನ್ಸೈತಿ, ಫೀಲ್ ಭಾರಿ ಇರ್ತೈತಿ. ಸೊ ಗಾಡಿ ಕ್ಲೀನ್ ಮಾಡ್ಲಿಕ್ಕಂದ್ರೆ ನಾವು ಅಷ್ಟೊಂದು ಕರೆಕ್ಟ್ ಅನ್ಸಂಗಿಲ್ಲ ನನಗೆ. ಸೊ ಇದ್ರಾಗ ಸ್ವಲ್ಪ ನೀರು ತೋಯಿಸಿ, ಅರ್ವಿ ನೀರು ತೋಯಿಸಿ ಕ್ಲೀನ್ ಮಾಡಿದ್ರೆ ಭಾರಿ ಇರ್ತೈತಿ, ಒಟ್ಟು ನೀಟಾಗಿ ಕ್ಲೀನ್ ಆಗ್ತೈತಿ. ಹಂಗೆ ಡ್ರೈ ಕ್ಲಾತಿಂದ ನೀವು ಗಾಡಿ ಕ್ಲೀನ್ ಮಾಡ್ತೀನಂದ್ರೆ ಬರೀ ಧೂಳು ಧೂಳು ಇರ್ತೈತಿ. ಎಲ್ಲಿಂದ ಧೂಳು ಬರುತ್ತೆ ಗೊತ್ತಿಲ್ಲ, ಬಟ್ ಹೊರಗೆ ಗಾಡಿ ಭಾಳ ತಿರುಗಾಡಂಗಿಲ್ಲ. ಆದರೂ ಗಾಡಿ ಒಂದು ನೈಟ್ದಾಗ ಫುಲ್ ಧೂಳು ಆಗಿಬಿಟ್ಟಿರ್ತೈತಿ. ಮುಂಜಾನೆ ಕ್ಲೀನ್ ಮಾಡ್ಲಾರ್ದ ಒಯ್ಲಕ್ಕಾಗಲ್ಲ, ಅಷ್ಟು ಧೂಳು ಬೀಳ್ತೈತಿ ಮ್ಯಾಗ. ಆದರೂ ನಂದು ಈ ಕಡೆ ಒಳಗೆ ಹೆಚ್ಚಿನ ಆದರೂ ಅಷ್ಟು ಧೂಳು ಬೀಳ್ತೈತಿ. ಸೊ ಮಾರ್ನಿಂಗ್ ಎಷ್ಟು ಕೆಲಸ ಇರುತ್ತೆ ನಂದು, ಕ್ಲೀನ್ ಮಾಡ್ಕೊಂಡು ಒಯ್ಬೇಕಾಗತ್ತೆ. ಇಲ್ಲಾಂದ್ರೆ ಡ್ರೆಸ್ ಎಲ್ಲ ಗೋವಿಂದ ಆಗ್ತಾವೆ.
ಇದ್ರೊಳಗೆ ಒಂದು ನನಗೆ ಏನಾಗಿ ಬಂದಿಲ್ಲ ಅಂದ್ರೆ, ಇಲ್ಲಿ ನೋಡ್ರಿ, ಇದ್ರ ವೈರಿಂಗ್ ಹೆಂಗೆ ಕೊಟ್ಟಾನ, ಎಷ್ಟು ಖಾಲಿ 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 ಕೊಟ್ಬಿಟ್ಟಾನ. ಗಾಡಿ number K A zero four K X seven one seven five. ಇದು ಇಂಜಿನ್ ಕ್ರಾಡ್ ಸಿಗೈತೆ ಅಂತ ನಾನೇ ಎಕ್ಸ್ಟ್ರಾ ಹಾಕ್ಸಿದ್ದೆ ಇರೋದು ಇದು. ಓಕೆ, ಹಚ್ಕೊಂಡು ನಂದು M S C nursing file ಇಲ್ಲೇ ಕೂತೈತಿ. ಸೊ ಇದು ಇದು ಲಾಗ್ ಬುಕ್. ಇದು ಒಂದು ಕವರ್ ಹಾಕ್ಬೇಕು ಈ ಫೈಲಿಗೆ, ಬಾಕ್ಸ್ ಫೈಲಿಗೆ. ಸೊ ಇದೆಲ್ಲ ರಿಕ್ವೈರ್ಮೆಂಟ್ಸ್ ಐತಿ ಇದ್ರೊಳಗೆ ಈಗ. ಸೊ ಇದನ್ನೆಲ್ಲ ಕಂಪ್ಲೀಟ್ ಮಾಡ್ಬೇಕೀಗ ಇದೆಲ್ಲ. ಸೊ ಎಲ್ಲ ಪ್ರಿಂಟೆಡ್ ಐತಿ ಇದು. ಇದ್ರೊಳಗೆ ಒಂದು ಸ್ವಲ್ಪ ಬರಿಬೇಕಾಗೈತಿ, ಇದು ಕೆಲಸ ಐತಿ. ಇದನ್ನು ಕಂಪ್ಲೀಟ್ ಮಾಡಿಕೊಂಡು ಅವ್ರು ಯಾವಾಗ ಡೇಟ್ ಅನೌನ್ಸ್ಮೆಂಟ್ ಮಾಡ್ತಾರಲ್ಲ ಅವಾಗ ಹೋಗ್ಬೇಕು ಎಕ್ಸಾಮಿಗೆ. ಪ್ರಾಕ್ಟಿಕಲ್ ಎಕ್ಸಾಮ್ ಮುಗಿಸ್ಕೊಂಬಂದ್ರೆ M S C first year ಮುಗಿಯುತ್ತೆ. ಹೆಲ್ಮೆಟ್ ದಿನ ನೋಡ್ತೀನಿ, ಇದನ್ನು ಹಾಕಿದ್ದು ದಿನ ನೋಡ್ತೀನಿ. ಮೋಟೋ ಬ್ಲಾಗ್ ಮಾಡ್ಬೇಕಾಯ್ತಲ್ಲ ಮಾಡ್ಬೇಕಾಗಿತ್ತು ಅಂತ ಅನ್ಕೋತೀನಿ, ಅದು ಮಾಡೋಕ್ಕಾಗಲ್ಲ. ಸೊ ಇನ್ನು ಕ್ಯಾಮ್ರಾ ತಂದಮೇಲೆ ಸ್ಟಾರ್ಟ್ ಮಾಡ್ಬೇಕು. ಮೊಬೈಲ್ ನಾನು ಇದ್ರಲ್ಲೇ ಮಾಡಿ ನಾನು ಇದ್ರಲ್ಲೇ ಮಾಡ್ತಿದ್ದೆ. ಬಟ್ ಪ್ರಾಬ್ಲಮ್ ಏನಾಗ್ತಂದ್ರೆ ಮೊಬೈಲೇ ಮಾಡ್ತೀನಿ, ಮತ್ತು ಸುಮ್ಮನೆ ಇಲ್ಲಿ ಕ್ಯಾಮ್ರಾಗೆ ಇನ್ವೆಸ್ಟ್ಮೆಂಟ್ ಮಾಡೋದು ಐತೆ ಅಂತ ಬೇಡ ಅಂತ ಅನ್ಸೈತೆ ನನಗೂ. ಆದ್ರೆ ಬಟ್ ಇದು ಮೊಬೈಲ್ದು ವೇಟ್ ಭಾಳ ಆಗ್ತೈತೆ, ಕ್ಯಾಮ್ರಾ ಇದು ಹೆಲ್ಮೆಟ್ ಹಿಂಗೆ ಕೆಳಗೆ ಬಂದ್ಬಿಡ್ತೈತೆ. ಸೊ ಅದೊಂದು ರೀಸನ್ ಮಾಡೋಕ್ಕಾಗಲ್ಲ. ನನ್ನ ಗಾಡಿಗೆ ಎರಡು ಕೇಸ್ ಕೊಟ್ಟಾರ ಟೋಟಲ್. ಸೊ ಇದು ಒಂದು, ಇದು ಬೇರೆ ಬೇರೆ ಅದ, ಇವು ಉಳ್ಕಿದ್ದೆಲ್ಲ ರೂಮಿನಿಂದ ಅದು ಇದು. ಸೊ ಇದು ಒಂದು. ಸೊ ಇನ್ನೊಂದು ತೋರಿಸ್ತೀನಿ. ಸೊ ಇದೊಂದು ಇದೊಂದು ಇದು ಓಪನೇ ಮಾಡಿಲ್ಲ ನಾ. ಸೊ ಇದೊಂದು ಎರಡು ಕೀ ಕೊಟ್ಟಾರ ಟೋಟಲ್ ಆಗಿ. ಮೊಬೈಲ್ ಯಾವ್ದು ಗೊತ್ತೇನ್ರಿ, ಈಗ ಶೂಟ್ ಮಾಡತ್ತೀನಿಲ್ಲ, ವಿವೋ ಟಿ ಫೋರ್ ಎಕ್ಸ್, ಹದಿನೈದು ಸಾವಿರ ರೂಪಾಯಿ. ನಮ್ಮ ರೂಮ್ ಒಂದು ಈ ಥರ ಐತೆ ನೋಡ್ರಿ, ಪಾರ್ಕಿಂಗ್ ಪ್ಲೇಸ್. ಇದು ನಮ್ಮ ಹಳೆ ಫೋನಿನ ಚಾರ್ಜರ್. ಬರ್ರಿ ಗೈಸ್, ಈಗ ಕಾಲೇಜ್ಗೆ ಹೋಗಿ ಬರೋಣ ಅಂತ. ಶೂಸ್ ಹಾಕೊಂಡು, ಆಲ್ರೆಡಿ ಫಾರ್ಮಲ್ ಡ್ರೆಸ್ ಅದ, ಶೂಸ್ ಹಾಕೊಂಡು ಕಾಲೇಜ್ ಕಾಲೇಜಿಗೆ ಹೋಗಿ ಬರೋಣ ಅಂತ. ಗೈಸ್, ಈಗ ಶೂಸ್ ಹಾಕೊಂಡು ನಮ್ಮ ನಡೆ ಕಾಲೇಜ್ ಕಡೆಗೆ. ಕಾಲೇಜ್ ಕಡೆ ಹೋಗ್ಬೇಕ್ರಿ ಈಗ ಶೂಸ್ ಹಾಕೊಂಡು. ಇವತ್ತು ಕಾಲೇಜ್ಗೆ ಹೋಗೋದು ಲೇಟ್ ಆಯ್ತು ನೋಡ್ರಿ, ಯಾಕಂದ್ರೆ ನಿಮ್ಗೆ ಆಲ್ರೆಡಿ ನಾ ಹೇಳಿದ್ನಲ್ಲ ನಿಮ್ಗೆ ಯೂನಿವರ್ಸಿಟಿಗೆ ಹೋಗ್ಬೇಕಂತ ಹೇಳಿ. ಸೊ ಅದು ಕ್ಯಾನ್ಸಲ್ ಆಯಿತು. ಸೊ ಅದು ಕ್ಯಾನ್ಸಲ್ ಆದಮೇಲೆ ನಾವೀಗ ಕಾಲೇಜ್ಗೆ ಹೋಗ್ಬೇಕು. ಯೂನಿವರ್ಸಿಟಿಗೆ ಹೋಗೋ ಹೋಗ್ಬೇಕಂತ ಇಷ್ಟೊತ್ತನ ವೇಟ್ ಮಾಡಿದೆ, ಅದು ಸಮ್ ರೀಸನ್ದಿಂದ ಕ್ಯಾನ್ಸಲ್ ಆಯಿತು. ಈಗ ನಾವು ಕಾಲೇಜ್ಗೆ ಹೋಗಬೇಕು. ಕಾಣತದೆ ಅಂತ ಹೇಳ್ರಿ, ಕಾಮೆಂಟ್ ಮಾಡ್ರಿ. ಇಲ್ಲ, ಈಗ ಹೊರಟ್ರಿ ಕಾಲೇಜ್. ಎಕ್ಸಾಮ್ ಇದೆ ನಮ್ಗೆ, ಎಷ್ಟು ಎಕ್ಸಾಮ್ ಮುಗಿಸಿದೆ. ಇವತ್ತು ಬೇರೆ ಕೆಲಸ ಇತ್ತು, ಅದು ಕ್ಯಾನ್ಸಲ್ ಆಯ್ತು, ಅದಕ್ಕೆ ಕಾಲೇಜ್ ಲೇಟ್ ಆಯ್ತು ಹೋಗ್ಬೇಕಾದ್ರೆ. ನಾಷ್ಟ ಆಯ್ತಾ ನಿಮ್ದು? ಆಯ್ತು. ಹಿಂಗೈತ್ ನೋಡ್ರಿ ಗೈಸ್ ನಮ್ಮ ಕಾಲೇಜ್ಗೆ ಹೋಗೋದು. ನಮ್ಮ ಬಾಸ್ ತಗೊಂಡು ನಮ್ಮ ಗಾಡಿ ತಗೊಂಡು ಕಾಲೇಜ್ಗೆ ಹೋಗ್ತಾ ಇದೀವಿ. ಕಾಲೇಜ್ಗೆ ಹೋದ್ಮೇಲೆ ಸಿಗ್ತೀವಿ.
ಗೈಸ್, ರೂಮ್ನಾಗ ಒಬ್ಬನೇ ಇರ್ತೀನಿ. ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಬೇಸರ ಆಗ್ತೈತಿ. ಸೊ ಯಾರೋ ರೂಮ್ನಾಗ ಒಬ್ರು ಒಬ್ಬರು ಇರಲಿಲ್ಲ ಅಂದ್ರೆ ಎಷ್ಟು ಬೋರ್ ಹೊಡಿತೈತಿ, ಕಂಡಪಟ್ಟೆ ಬೋರ್ ಹೊಡಿತೈತಿ. ಎಷ್ಟು ಮೊಬೈಲ್ ಯೂಸ್ ಮಾಡಿದ್ರು ಏನೂ ಸಂಬಂಧ ಬೀಳಂಗಿಲ್ಲ, ಕೆಟ್ಟ ಬೋರ್ ಆಗ್ತೈತಿ. ಮೊನ್ನೆ ಎಕ್ಸಾಮ್ ಇತ್ತು, M S C nursing exam ಇತ್ತು. ಸೊ ಮಿಡಲ್ ಮಿಡಲ್ ಗ್ಯಾಪ್ ಇತ್ತು. ಒಂದು ಒಂದು ಎರಡು ಎಕ್ಸಾಮ್ ಆದಮೇಲೆ ಎರಡು ದಿನ ನಾಲ್ಕು ದಿನ ಮಿಡಲ್ ಗ್ಯಾಪ್ ಇತ್ತು. ಸೊ ಮಿಡಲ್ ಗ್ಯಾಪ್ ಇದ್ದಾಗ ನನಗೇನು ಅನಿಸಿತ್ತು, ಏನು ಅನ್ಸುತ್ತಂದ್ರೆ ನಾಳೆಗೆ ಎಕ್ಸಾಮ್ ಐತೆ ಇಲ್ಲೋ ಅಂತ. ಆಮೇಲೆ ಮೊಬೈಲ್ದಾಗ ಟೈಮ್ ಟೇಬಲ್ ಚೆಕ್ ಮಾಡೋದು, ಹಾಂ ಐತೆ ಅಂತೇಳಿ ನಾಳೆಗೆ ಹೋಗ್ಬೇಕಲ್ಲಪ್ಪ ಅಂತೇಳಿ ನಾನು ಎರಡು ಮೊಬೈಲ್ದಾಗ ಎರಡು ಮೊಬೈಲ್ದಾಗ ಅಲಾರಾಮ್ ಇಟ್ಟೀನಿ. ಎರಡು ಮೊಬೈಲ್ ನಾಲ್ಕು ಗಂಟೆಗೆ ಹೊಡ್ಕೊಳತ್ತಿದ್ದು ಅಂತ. ಇನ್ನೊಂದು ಏನಂದರೆ ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ನಾನು ಹಾಲ್ ಟಿಕೆಟ್ ತೊಗೊಂಡಿನೋ ಇಲ್ಲೋ, ಪೆನ್ ತೊಗೊಂಡಿನೋ ಇಲ್ಲೋ, ಇದೇ ತಲ್ಯಾಗ ಬರೀ ಒಂದು ರೈಲ್ವೆ ಸ್ಟೇಷನ್ ತನಕ ಹೋಗೋ ತನಕ ಅಥವಾ ಕಾಲೇಜ್ ತನಕ ಹೋಗೋ ತನಕ ಒಂದು ನಾಲ್ಕೈದು ಸಲ ಚೆಕ್ ಮಾಡೀನಿ. ಮೀನ್ಸ್ ನಂಗೆ ಗೊತ್ತು ಐತೆ ಅಂತೇಳಿ. ಇನ್ ಕೇಸ್ ಏನಾದರೂ ಬಿಟ್ಟು ಹೋದ್ರೆ ಏನು ಗತಿ ಆಗುತ್ತೆ ಹಂಗಂತ ಹೇಳಿ ಚೆಕ್ ಮಾಡೋದು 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 ಮಾಡೋದು. ಮತ್ತೊಬ್ರು ಯಾರು ಇದ್ರಂದ್ರೆ ಒಂಥರ ಕ್ರಾಸ್ ವೆರಿಫಿಕೇಷನ್ ಆಗ್ತೈತೆ. ತೊಗೊಂಡಿದ್ದಲ್ವಾ ಅಂತಂದ್ರೆ ಅಂದ್ರೆ ನಮ್ಮ ಮೈಂಡ್ ಮೇಲೆ ಇಲ್ಲಪ್ಪ, ಬೇರೆದವರು ಅದನ್ನೇ ಅನ್ನತ್ತಾರ ಅಂತೇಳಿ ಹಿಂಗೆ ಮೈಂಡಿಗೆ ಬರುತ್ತೆ. ಒಬ್ಬರೇ ಇರ್ತೀವಲ್ಲ, ಅದು ನಾ ಮಾಡತ್ತಿದ್ದೆ ನಿದ್ಗಣ ಮಾಡತ್ತೀನೋ, ಅದ್ರಾಗ ನಾನು ನಸುಕಿನ ನಾಲ್ಕು ಗಂಟೆಗೆ ಎದ್ದೋಗೀನಿ ಅಂಥದ್ರಾಗ ನಿದ್ಗಣ ಎದ್ದು ಹಂಗೆ ಹೋಗಿಬಿಟ್ಟಿದ್ರೆ ಏನು ಮಾಡ್ತೀರಿ? ಮತ್ತು ಅಲ್ಲಿ ಹೋಗಿ ಎಕ್ಸಾಮ್ ಅಲ್ಲಿ ತನಕ ಹೋಗಿ ಎಕ್ಸಾಮ್ ಬರ್ಲಾರ್ದಂಗೆ ಆಗ್ಬಾರ್ದು ಅಂತೇಳಿ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ ಅದು. ಅದು ಭಾಳ ಕಷ್ಟ ಐತಿ ಇಲ್ಲಿ ಒಬ್ಬನೇ ರೂಮ್ನಾಗ ಇರೋದು. ಈಗ ಟೈಮ್ ಆರು ಗಂಟೆ ಆಗೈತಿ. ಸ್ವಲ್ಪ ಫೈಲ್ ಅದು ಬರೀ ಐತಿ ನರ್ಸಿಂಗ್ ಎಜುಕೇಷನ್ ಸಬ್ಜೆಕ್ಟ್. ಸೊ ಅದನ್ನೊಂದಿಷ್ಟು ಬರಿತೀನಿ, ಬರೋದು ನಿಮಗೆ ಸಿಗ್ತೀನಿ. ಗೈಸ್, ನಿಮ್ಮಲ್ಲಿ ಯಾರಾದರೂ ಬೆಂಗಳೂರದಾಗ Nagasandra ಸಮೀಪ ಯಾರಾದರೂ ಇದ್ರಂದ್ರೆ ಕಾಮೆಂಟ್ ಮಾಡಿರಿ, ಬರೆದು ಕೊಡಾಕತ್ತೀರಿ ನನಗೆ. ಗೈಸ್, ಇವು ಮೂರು ಪೇಜ್ ಬರ್ದೀನಿ ಈಗ. ಮೂರು ಪೇಜ್ ಬರೆಯತ್ತ ಒಂದು ತಾಸು ಮ್ಯಾಗ ಆಯ್ತು. ಪೋಸ್ಟ್ ಬಿ ಎಸ್ ಸಿಗೆ ಬರೀದು ಬಿಡ್ತಿದ್ದು, ಈಗ ಮರೆಯತ್ತೀನಿ. ಗೈಸ್, ರಾತ್ರಿ ಒಂಬತ್ತುವರೆ ಆಗೈತಿ. ಸೊ ಈಗ ಊಟ ಮಾಡಬೇಕು. ಮೀನ್ಸ್ ಊಟ ರೆಡಿ ಐತಿ ಆಲ್ರೆಡಿ. ಇವತ್ತು ಸ್ಪೆಷಲ್ ಮಸಾಲೆ ರೈಸ್ ಮಾಡೀನಿ. ನನಗೆ ಹಸುವಾಗಿದ್ದಿಲ್ಲ, ಅದಕ್ಕೆ ಊಟ ಮಾಡಿದ್ದಿಲ್ಲ. ಸೊ ಈಗ ಊಟ ಮಾಡಿ ಒಂದು ಸ್ವಲ್ಪ ಮೊಬೈಲ್ ಯೂಸ್ ಮಾಡಿ ಒಂದು ಸ್ವಲ್ಪ ಸ್ಟಡಿ ಮಾಡಿ ಮಲ್ಕೊಂಬಿಡೋದು ಅಷ್ಟೇ ಕೆಲಸ. ಗೈಸ್, ಬರ್ರಿ ಊಟ ಮಾಡೋಣ. ಇವತ್ತು ಬೇಸರ ಆಗಿತ್ತು ಊಟ ಮಾಡೋಕೆ, ಅದಕ್ಕೆ ಮಸಾಲೆ ರೈಸ್ ಮಾಡಿದ್ದೆ, ಮಸ್ತಾಗೈತೆ. ಬಾಯ್ ಬ್ರೋ, ನಮ್ಮ ಬ್ರೋಗೆ ಬಾಯ್ ಹೇಳಿ. ಈಗ ಊಟ ಆಯಿತು. ಪ್ಲೀಸ್ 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 ದಯವಿಟ್ಟು ನೀವೇನಾದರೂ ನನ್ನ ವ್ಲಾಗ್ ನೋಡ್ತಿದ್ರಿ ಅಂದರೆ ಕಮೆಂಟ್ ಮಾಡಿರಿ. ಅದರಿಂದ ನನಗೆ ಭಾಳ ಏನಾಗುತ್ತೆ, ಎನ್ಕರೇಜ್ಮೆಂಟ್ ಸಿಕ್ಕಂಗಾಗತ್ತೆ. ಅದೊಂದು ಕೆಲಸ ಮಾಡಿರಿ, ಅಥವಾ ಲೈಕ್ ಮಾಡಿರಿ ಒಂದು, ಅಥವಾ ಕಮೆಂಟ್ ಮಾಡೋಕ್ಕಾಗಲ್ಲ ಅಟ್ಲೀಸ್ಟ್ ಲೈಕ್ ಆದ್ರೂ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.